ಹೆಚ್ಚಿಗೆ ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ಸ್ಪರ್ಧೆ ಮಾಡಿ ಹೆಚ್ಚು ಸೋಲಾರ್ ಅಳವಡಿಸ್ಕೊಂಡು ನಾವು ಈ ಸಹಾಯಧನ ನಮ್ಮ ಹರದನಹಳ್ಳಿ ಗ್ರಾಮ ಪಂಚಾಯತಿಗೆ ಸಿಗೋ ರೀತಿಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ, ಸೊ ಲೋಕಲ್ ಗುತ್ತಿಗೆದಾರನ ಎಂಗೇಜ್ ಮಾಡಿಕೊಂಡು ಮಾಡಿ ಅನ್ನೋದು ಕೂಡ ಈ ಒಂದು ಕಾರ್ಯಕ್ರಮದ ಒಂದು ಉದ್ದೇಶ, ಒಂದು ಅಂಶ ಆಗಿದೆ. ಸೊ ಹಾಗಾಗಿ ಇಲ್ಲಿ ಲೋಕಲ್ ಅವರು ಕೂಡ, ಇಲ್ಲಿ ಸಂಜಯ್ ಅಂತ ವೆಂಡರ್ ಯಾರಿದ್ದಾರೆ ಅವರು ಕೂಡ ಬಂದಿದ್ದಾರೆ. ನೀವು ಅವ್ರನ್ನೂ ಕೂಡ ಸಂಪರ್ಕ ಮಾಡ್ಬೋದು. ಅವ್ರನ್ನೂ ಕರೆಸಿದ್ದೀನಿ, ಅವ್ರಿಗೂ ಸಂಪರ್ಕ ಮಾಡಿ. ಲಿಸ್ಟ್ ಇದೆ, ಯಾರು ನಿಮಗೆ ಯಾವ ವೆಂಡರು ಅನುಕೂಲ ಅಂತ ಕಾಣುತ್ತದೆ ಅವರಿಂದ ನೀವು ಈ ಸೋಲಾರ್ ಫಲಕಗಳನ್ನ ಅಳವಡಿಕೆ ಮಾಡ್ಕೋಬೋದು. ಇನ್ನೊಂದು ನಮ್ಮ PM Sauraghar ಯೋಜನೆ. PM Sauraghar ಯೋಜನೆಯಲ್ಲಿ ಪ್ರತಿ ಮನೆಗಳ ಮೇಲ್ಛಾವಣಿ ಮೇಲೆ ಸೋಲಾರ್ ಫಲಕಗಳನ್ನ ಅಳವಡಿಸ್ಕೊಂಡು ನೀವೇ ವಿದ್ಯುತ್ನ ಜನರೇಟ್ ಮಾಡಿ ಸಂಬಂಧಪಟ್ಟ ನಮ್ಮ ಕಂಪನಿಗೆ ನೀವು ಮಾರಾಟ ಮಾಡೋದಕ್ಕೆ ಅವಕಾಶ ಇದೆ. ಒಂದು. ಇನ್ನೊಂದು, ಯಾರು ಬೋರ್ವೆಲ್ ತೆಗ್ಸಿದ್ದೀರಿ ಅವರುಗಳಿಗೆ ವಿದ್ಯುತ್ ನಮ್ಮ ವಿದ್ಯುತ್ ಜಾಲದ ಬದಲಾಗಿ ಕುಸುಮ್ ಬಿ ಯೋಜನೆ ಅಡಿಯಲ್ಲಿ, PM Kusum B ಯೋಜನೆ ಅಡಿಯಲ್ಲಿ ನೀವು ಆ IP ಸೆಟ್ಗಳಿಗೆ ಸೋಲಾರ್ ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹೆಚ್ಚು ಯಾರು ಇದ್ದೀರಿ ನಿಮಗೆ ಗೊತ್ತಿರುತ್ತೆ ಈ ಗ್ರಾಮದಲ್ಲಿ.
ಒಂದು 2 ತಿಂಗಳ ಹಿಂದೆನೆ ಬಂದು ನಮ್ಗೆ ಮಾಹಿತಿ ಕೊಟ್ಟರು. ಈಗಾಡು ಕಂಪ್ನಿ ಒಂದು 4 ಕಂಪ್ನಿಯಿಂದ ಬಂದಿದ್ರು. ಇದು ರೈತರುಗಳು ತೋಟಗಳಲ್ಲಿ ಮತ್ತು ಒಂದು ಕಾಡಂಚಿನಲ್ಲಿ ಇರೋಂಥ ರೈತರುಗಳಿಗೆ ಒಂದು ಉಪಯೋಗ ಆಗುತ್ತೆ. ಬಟ್ ಆಮೇಲೆ ಈಗ ಒಂಟಿ ಮನೆಗಳ ತೋಟಗಳು ಇರತ್ತಂತ ಉಪಯೋಗ ಆಗುತ್ತೆ. ಅವ್ರುಗಳೆಲ್ಲರೂ ಅಳವಡಿಸ್ಕೋಬೇಕು ಅಂತ.
ಯೋಜನೆಯಡಿ ಮಾದರಿ ಸೌರ ಗ್ರಾಮ ಅಂತ ಸೆಲೆಕ್ಟ್ ಆಗಿದೆ ನಮ್ಮ ಒಂದು ಹರದನಹಳ್ಳಿ ಗ್ರಾಮ ಪಂಚಾಯತಿ. ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿದೆ, ಎಲ್ಲ ತಾಲೂಕಿಂದ ಕೇವಲ ಒಂದೊಂದು ಗ್ರಾಮವನ್ನು ಮಾತ್ರ ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು. ಈಗ ನಮ್ಮ ತಾಲೂಕಲ್ಲಿ, ಚಾಮರಾಜನಗರ ತಾಲೂಕಲ್ಲಿ ಹರದನಹಳ್ಳಿ ಗ್ರಾಮ ಮಾತ್ರ ಸೆಲೆಕ್ಟ್ ಆಗಿದೆ. ಯಾವ ಉದ್ದೇಶಕ್ಕೆ ಅಂತ ಹೇಳಿದ್ರೆ ಮಾದರಿ ಸೌರ ಗ್ರಾಮ ಅಂತಕ್ಕಂಥದ್ದು. ಇದು ಸ್ಪರ್ಧಾ ಗ್ರಾಮವಾಗಿ ಆಯ್ಕೆಯಾಗಿರೋದು. ಈಗ ನಾವು ಯಾವ್ಯಾವ ಗ್ರಾಮಗಳ ಜೊತೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರೆ, ಈಗ ಕೊಳ್ಳೇಗಾಲ ತಾಲೂಕಿದ್ದು ಒಂದು ಗ್ರಾಮ ಇದೇ ರೀತಿ ಸೆಲೆಕ್ಟ್ ಆಗಿದೆ, ಗುಂಡ್ಲುಪೇಟೆ ತಾಲೂಕಿಂದನೂ ಸೆಲೆಕ್ಟ್ ಆಗಿದೆ, ಯಳಂದೂರು ತಾಲೂಕಿಂದನೂ ಸೆಲೆಕ್ಟ್ ಆಗಿದೆ, ಹನೂರಿಂದನೂ ಸೆಲೆಕ್ಟ್ ಆಗಿದೆ. ಈ ಎಲ್ಲಾ ತಾಲೂಕುಗಳಿಂದ ಒಂದೊಂದು ಗ್ರಾಮಗಳು ಸೆಲೆಕ್ಟ್ ಆಗಿದೆ. ಇದ್ರ ಜೊತೆನಲ್ಲಿ ನಮ್ಮ ಒಂದು ಹರದನಹಳ್ಳಿ ಗ್ರಾಮ ಕೂಡ ಸ್ಪರ್ಧಾ ಗ್ರಾಮವಾಗಿ ಆಯ್ಕೆಯಾಗಿದೆ.
ಅದರಲ್ಲಿ ಸೋಲಾರ್ ಗ್ರಾಮ ಅಂತ, ಮಾಡೆಲ್ ಸೋಲಾರ್ ವಿಲೇಜ್ ಅಂತ ಹೇಳ್ತಾರೆ. ಇದು ನಗರ ಜಿಲ್ಲೆಯಲ್ಲಿ ಈಗ ಮೇಡಮ್ ಅವರು ಬ್ರೀಫ್ ಮಾಡಿದಾಗೆ ನಮ್ಮ ತಾಲೂಕಿಗೆ, ಅಂದ್ರೆ ಜಿಲ್ಲೆಯಲ್ಲಿ 5 ತಾಲೂಕಿದೆ, 5 ತಾಲೂಕಿಗೆ ಒಂದೊಂದು ಹಳ್ಳಿಯಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಈ 5 ತಾಲೂಕುಗಳಿಗೆ ಕಾಂಪಿಟೇಷನ್ ಪೀರಿಯಡ್ ಅಂತ ಇರ್ತದೆ, ಸ್ಪರ್ಧಾ ಸಮಯ ಅಂತೇಳಿ ಜುಲೈ 1ನೇ ತಾರೀಕಿಂದ ಡಿಸೆಂಬರ್ 31ರವರೆಗೆ. ಈ 6 ತಿಂಗಳ ಸಮಯದಲ್ಲಿ ಯಾವ ಹಳ್ಳಿ, 5 ಹಳ್ಳಿಗಳು ಏನು ಕಾಂಪಿಟೇಷನ್ಗೆ ಅಂತ, ಈ 5 ಹಳ್ಳಿಗಳಲ್ಲಿ ಹೆಚ್ಚಿಗೆ ಸೋಲಾರ್ ಯಾರು ಇನ್ಸ್ಟಾಲ್ ಮಾಡ್ಕೊಳ್ತಾರೆ, ಆ ಸೋಲಾರ್ ಇನ್ಸ್ಟಾಲ್ ಮಾಡ್ಕೊಳ್ಳೋ ಅಂತ, ಹೆಚ್ಚಿಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋ ಅಂತ ಹಳ್ಳಿನ ಒಂದು ಈಗ ಜಿಲ್ಲೆಗೆ ಸೆಲೆಕ್ಟ್ ಮಾಡ್ತಾರೆ. ಆ ಜಿಲ್ಲೆಗೆ ಸೆಲೆಕ್ಟ್ ಮಾಡೋದ್ರಿಂದ ಏನು ಉಪಯೋಗ ಅಂತಂದ್ರೆ, ಆ ಹಳ್ಳಿಗೆ ಸಂಬಂಧಪಟ್ಟಂಗೆ ಹಳ್ಳಿಯಲ್ಲಿ ಒಂದು ಬೆಳವಣಿಗೆ, ಇಂಪ್ರೂವ್ಮೆಂಟ್ಸ್ ವರ್ಕ್ಗೆ ಅಂತೇಳಿ, ಸೋಲಾರೈಸೇಷನ್ಗೆ ಅಂತೇಳಿ 1 ಕೋಟಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಗ್ರಾಂಟ್ಸ್ ಬರುತ್ತೆ. ಈ ಗ್ರಾಂಟ್ಸ್ ಇಂದ ನಿಮಗೆ ಪಂಚಾಯತಿ ಆಫೀಸ್ಗಳು, ಸ್ಟ್ರೀಟ್ ಲೈಟ್ಗಳು, ಇನ್ನೇನು ಏನು ಸೋಲಾರೈಸ್ ಕಂಪ್ಲೀಟ್ ಇಂಡಿಪೆಂಡೆಂಟ್ ಆಗಿ, ಅಂದ್ರೆ ನಮ್ಮ ನೆಟ್ವರ್ಕ್ ಇಲ್ಲದೇನೆ ಇಂಡಿಪೆಂಡೆಂಟ್ ಆಗಿ ಇರುವಂತದಕ್ಕೆ ಒಂದು ವ್ಯವಸ್ಥೆ ಮಾಡೋದಕ್ಕೆ.
ಬೇಕಾಯ್ತದೆ.
1 ಕಿಲೋವಾಟ್ ಟೋಟಲ್ ಕಾಸ್ಟ್ ಬಂದು 60,000 ಇರ್ತದೆ. ಅದರಲ್ಲಿ 30,000 ನಿಮಗೆ ಸಬ್ಸಿಡಿ ಸಿಗುತ್ತೆ. ಇನ್ನು 30,000 ನೀವು ಕೈಯಿಂದ ಹಾಕಿ ಕಟ್ಟಬೇಕಾಯ್ತದೆ. ಅದರಲ್ಲಿ 1 ಕಿಲೋವ್ಯಾಟಲ್ಲಿ ನಿಮಗೆ ತಿಂಗಳಿಗೆ 120 ಯೂನಿಟ್ ಜನ್ರೇಟ್ ಆಯ್ತದೆ. ವರ್ಷಕ್ಕೆ 1440 ಯೂನಿಟ್ ಜನ್ರೇಟ್ ಆಗ್ತದೆ. RCC ಮೇಲೆ ಹಾಕ್ಸ್ಕೋಬೋದು.
ಅಲ್ಲಿ ಹಾಕಿದ್ದಾರೆ ನೋಡಿ, ಅಲ್ಲಿ ಅಲ್ಲಿ ಮೇಲೆ ಬಿಲ್ಡಿಂಗ್ ಮೇಲೆ ಆ ಥರ ಬಿಲ್ಡಿಂಗ್ ಮೇಲೆ ಹಾಕೊಳ್ಳೋಕೆ.
ಆ ಥರ ಸ್ಟ್ಯಾಂಡರ್ಡ್ ಮಾಡಿಸಿ ಹಾಕ್ಸ್ಕೋಬೋದು.